ಉಳ್ಳಾಲ ಬೀಚ್ನಲ್ಲಿ ಪಿಶಾಚಿ ಉಪಟಳ ಇದೆ ಎಂದು ಪ್ರವಾಸಿಗರನ್ನ ಎಚ್ಚರಿಸಿ ಕಡಲ ದಡದಲ್ಲಿ ಹಾಕಲಾಗಿದ್ದ ಫ್ಲೆಕ್ಸ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಪ್ರವಾಸಿಗರು ನೀರಿಗಿಳಿಯದಂತೆ ತಡೆಯುವಲ್ಲಿ ಪರಿಣಾಮ ಬೀರಿದೆ. ಬೀಚ್ನಲ್ಲಿ ನೀರಿಗಿಳಿಯುವ ಪ್ರವಾಸಿಗರು ಸಮುದ್ರ ಪಾಲಾಗುವುದನ್ನ ತಡೆಯಲು ಸೈತಾನ್ನ ಭಯವನ್ನ ತೇಲಿಬಿಡಲಾಗಿದೆ. ರಂಜಾನ್ ಹಬ್ಬದ ಬಳಿಕ ಇಲ್ಲಿನ ಆಧ್ಯಾತ್ಮಿಕ ಕೇಂದ್ರ ಉಳ್ಳಾಲ ಮದನಿ ದರ್ಗಕ್ಕೆ ಆಗಮಿಸುವ ಭಕ್ತರು ಸಮೀಪದ ಕಡಲ ಕಿನಾರೆಗೆ ಹೋಗುವುದು ವಾಡಿಕೆ. ಕುಟುಂಬ ಸಮೇತರಾಗಿ ಬರುವ ಭಕ್ತರು ಕತ್ತಲಾದ ಬಳಿಕವೂ ಬೀಚ್ನಿಂದ ತೆರಳದಿದ್ದ ಸಂದರ್ಭಗಳು ಕೂಡ ಇವೆ. ಅದನ್ನು ನಿಯಂತ್ರಿಸಲು ಉಳ್ಳಾಲ ನಾಗರಿಕ ಪರವಾಗಿ ಫ್ಲೆಕ್ಸ್ ಹಾಕಲಾಗಿದ್ದು, ಪ್ರದೇಶದಲ್ಲಿ ಸೈತಾನ್ನ ಉಪಟಳವಿದೆ ಎಂದು ಎಚ್ಚರಿಸಲಾಗಿದೆ. ಸೂರ್ಯಾಸ್ತಮಾನ ಸಮಯವನ್ನ ಮುಸ್ಲಿಮರಲ್ಲಿ ಮುಗ್ರೀಬ್ ಎಂದು ಕರೆಯಲಾಗ್ತದೆ. ಸೂರ್ಯಾಸ್ತಮನ ಮುನ್ನವೇ ಸಮುದ್ರ ಕಿನಾರೆಯಿಂದ ತೆರಳಲು ಮನವಿ ಮಾಡಲಾಗಿದ್ದು, ಸೈತಾನ್ನ ಉಪಟಳದಿಂದಾಗಿ ಹಲವು ಮಕ್ಕಳು ರೋಗಸ್ಥರಾಗಿ ಜೀವ ಕಳೆದುಕೊಂಡಿದ್ದಾರೆ ಎಂದು ಎಚ್ಚರಿಸಲಾಗಿದೆ. ಸಮುದ್ರವನ್ನ ನೋಡುವುದು ಮುಸ್ಲಿಮರಿಗೆ ಕಣ್ಣಿನ ಆರಾಧನೆಯಾಗಿ ಪರಿಗಣಿಸಲಾಗ್ತದೆ. ಹಾಗಾಗಿ ಕಣ್ಣಿನಿಂದ ನೋಡುವ ಆರಾಧನೆಯನ್ನ ಮಾತ್ರ ಮಾಡಿ ನೀರಿಗಿಳಿಯದೆ ಕತ್ತಲಾಗುವ ಮುನ್ನ ನಿರ್ಗಮಿಸುವಂತೆ ಮನವಿ ಮಾಡಲಾಗಿದೆ. ಈ ಫ್ಲೆಕ್ಸ್ ಅಳವಡಿಸುತ್ತಿದ್ದಂತೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಹಲವರು ಈ ಸಂದೇಶ ಹಂಚಿಕೊಂಡಿದ್ದಾರೆ.